ಜಲ್ದಿ ಗಾಡಿ ಸ್ಟೀಲ್.
ಭಾರತ್ ಮಾತಾ ಕಿ! बोलो भारत माता की! बोलो भारत माता की! ಎಲ್ಲರೂ ದಯಮಾಡಿ ವೇದಿಕೆ ಹತ್ರ ಬರಬೇಕಾಗಿ ವಿನಂತಿ. ಮಾಲೀಕರ ಸಂಘ ಹಾಗೂ ಹಿರಿಯ ವತಿಯಿಂದ ಇಂತಹ ಅದ್ಭುತವಾದಂತಹ ಸಂಭ್ರಮದ ಕಾರ್ಯಕ್ರಮಗಳು ಜರುಗ್ತಾ ಇದೆ. ಬೈಕ್, ಉತ್ತಮವಾದಂತಹ ಬೈಕ್ ಪ್ರದರ್ಶನ, ಮೈ ರೋಮಾಂಚನಗೊಳಿಸ್ತಕ್ಕಂಥ ಮೈ ರೋಮಾಂಚನ. ನಾವೆಲ್ಲರೂ ಮೈಸೂರು ದಸರಾದಲ್ಲಿ ನೋಡ್ಬೇಕಾಗಿತ್ತು, ಆದ್ರೆ ಟಿ ನಗರದಲ್ಲಿ ಇಂಥ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. बोलो भारत माता की!
ಅಯ್ಯೋ.
बोलो भारत माता की! ಜೋರಾದ ಚಪ್ಪಾಳೆ, ದಯಮಾಡಿ ಜೋರಾದ ಚಪ್ಪಾಳೆ. ಬೈಕ್.
ಹೇಳಿ ಸರ್, ಹೇಳಿ.
ವಾವ್.
ಹಾಂ, ಇಲ್ಲ, ಅವನ ಹತ್ರ ಮಾತಾಡಿಲ್ಲ, ನಾಳೆ ಮಾತಾಡ್ತೀನಿ ಅವನ ಹತ್ರ.
ಅಂತಂದ್ರೆ ನಮ್ಮ ಸೈನಿಕರು. ಅವ್ರು ಇರೋದ್ರಿಂದ ನಾವು ನೆಮ್ಮದಿಯಾಗಿ ಬದುಕ್ತಾ ಇದೀವಿ, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದೀವಿ.
ಹಾಂ, ಆಯ್ತಲ್ಲಿ ಮಾತಾಡ್ತೀನಿ ನಾನು.
ಜೋರಾದ ಚಪ್ಪಾಳೆ,
ಆಯ್ತು, ಮಾತಾಡ್ತೀನಿ ಅವನಿಗೆ.
ಜೋರಾದ ಚಪ್ಪಾಳೆ. ಅದ್ಭುತವಾದಂತ ಬೈಕ್ ಪ್ರದರ್ಶನ.
ಆಯ್ತಲ್ಲಿ ಮಾತಾಡ್ತೀನಿ.
ವಾವ್, ಉತ್ತಮ ಬೈಕ್ ಪ್ರದರ್ಶನ.
ನವೀನ್ ಸರ್.
ಜೋರಾದ ಚಪ್ಪಾಳೆ, ಚಪ್ಪಾಳೆ. ನೋಡಿ ಎಂತ ಪ್ರದರ್ಶನ.
ಸೈನಿಕರ ಪ್ರದರ್ಶನ. ಜೋರಾದ ಚಪ್ಪಾಳೆ ಬರಲಿ, ಜೋರಾಗಿ ಚಪ್ಪಾಳೆ ಬರಲಿ. ಭಾರತ್ ಮಾತಾ ಕಿ!
ಚಪ್ಪಾಳೆ, ಕರ್ತಾಳ ಕರ್ತಾಳ ಜೋರಾಗಿ ಬರ್ಬೇಕು ನೋಡಿ. ಯಾಕಂದ್ರೆ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೀರಿ. ಕಮಾನ್. ಅದ್ಭುತ. ಅದ್ಭುತವಾದಂತ ಸಾಹಸ ನಮ್ಮ ಭಾರತೀಯ ಸೈನ್ಯ ವತಿಯಿಂದ, ಇಂಡಿಯನ್ ಆರ್ಮಿ ವತಿಯಿಂದ ಅದ್ಭುತವಾದಂತ ಸಾಹಸ. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆಯನ್ನು ಬರಬೇಕಾಗಿ ವಿನಂತಿ.
ಜೋರಾದ ಚಪ್ಪಾಳೆ ಬರಲಿ, ಜೋರಾದ ಚಪ್ಪಾಳೆ ಬರಲಿ. ಭಾರತ್ ಮಾತಾ ಕಿ! ಇದು ಭಾರತೀಯ ಸೈನಿಕರ ಪ್ರದರ್ಶನ ನಡೀತಿದೆ. ಜೋರಾದ ಚಪ್ಪಾಳೆ ಬರಲಿ, ಚಪ್ಪಾಳೆ, ಚಪ್ಪಾಳೆ. ಭಾರತ್ ಮಾತಾ ಕಿ!
ಮೈ ರೋಮಾಂಚನಗೊಳಿಸ್ತಕ್ಕಂಥ ಬೈಕ್ ಪ್ರದರ್ಶನ. ಇಂಡಿಯನ್ ಫ್ಲಾಗ್, ನಮ್ಮ ರಾಷ್ಟ್ರ ಧ್ವಜ ನೋಡಿ, ಈಗ ಬೈಕ್ ರ್ಯಾಲಿ ಮುಖಾಂತರ ಬರ್ತಾ ಇದೆ. ನಾವೆಲ್ಲರೂ ಕೂಡ ಗೌರವದಿಂದ ಚಪ್ಪಾಳೆ ಮೂಲಕವಾಗಿ ಸ್ವಾಗತಿಸಬೇಕು ಹಾಗೂ ಗೌರವಿಸಬೇಕಾಗಿ ವಿನಂತಿ.
ರಾಷ್ಟ್ರಧ್ವಜ ಬರ್ತಿದೆ, ಜೋರಾದ ಚಪ್ಪಾಳೆ ಬರಲಿ. ಭಾರತ್ ಮಾತಾ ಸಿಆರ್ಪಿ ತಂಡದ ವತಿಯಿಂದ ಈ ಕಾರ್ಯಕ್ರಮ ನಡೀತಿದೆ. ಜೋರಾದ ಚಪ್ಪಾಳೆ ಕೊಡಿ, ಜೋರಾದ ಚಪ್ಪಾಳೆ.
ಎಲ್ಲ ಮಿಲಿಟರಿ ಪೊಲೀಸ್ ತಂಡಕ್ಕೂ ನಮ್ಮ ಅಖಿಲ ಕರ್ನಾಟಕ ಮಾಜಿ ಯೋಧರ ಸೈನಿಕರ ಸಂಘದ ವತಿಯಿಂದ ಹಾಗೂ ಪ್ರಿಯಾ ಕೃಷ್ಣ ಫೌಂಡೇಶನ್ ವತಿಯಿಂದ ನಿಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಹಾಗೂ ಧನ್ಯವಾದಗಳು. ಅತ್ಯಂತ ಯಶಸ್ವಿ ಪ್ರದರ್ಶನವನ್ನು ಬೈಕ್ ರ್ಯಾಲಿ ಮಾಡ್ತಾ ಇದ್ದಾರೆ. ಸಿಆರ್ಪಿ ಪೊಲೀಸ್ ತಂಡದ ವತಿಯಿಂದ ಆಗಿರ್ಬೋದು, ಇಂಡಿಯನ್ ಆರ್ಮಿ ಆಗಿರ್ಬೋದು, ಎಲ್ಲ ಮಾಜಿ ಸೈನಿಕರು ಹಾಗೂ ಹಾಲಿ ಸೈನಿಕರು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೀರಾ. ಇದಕ್ಕೆಲ್ಲದಕ್ಕೂ ಕಾರಣೀಕರ್ತರಾಗಿರ್ತಕ್ಕಂಥವ್ರು ಪ್ರಿಯಾ ಕೃಷ್ಣ ಫೌಂಡೇಶನ್ ಹಾಗೂ
ಎಲ್ಲ ರಾಷ್ಟ್ರ ತಂಡದ ನಾಯಕರು.
NCC, army, navy, ಹಾಗೂ ಬ್ಯಾಂಡ್ ತಂಡಗಳು, ನಮ್ಮ ವಿಜಯನಗರ ಮತ್ತು ವಿಜಯಪುರ ಪ್ರದೇಶದ ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲ ಶಾಲೆಯ ಆಡಳಿತ ಮಂಡಳಿ ಹಾಗೂ ಎಲ್ಲ ಶಿಕ್ಷಕರಿಗೆ ಸಂಸ್ಥೆಯ ವತಿಯಿಂದ ಹೃದಯಪೂರ್ವಕ ಗೌರವವನ್ನು, ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ. ಶಿಸ್ತುಬದ್ಧವಾದ ಒಂದು ಪಥಸಂಚಲನೆ ಗೌರವ ವಂದನೆಯನ್ನು ನಾವು ವೀಕ್ಷಣೆ ಮಾಡ್ತಾ ಇದ್ದೇವೆ.
ವೈಡಲ್ಲಿ ತಗೊಳ್ರಿ, ಅದೇನು ಮುಂದೆ ಹೋಗಿ ಮುಂದೆ ತಗೋತೀರಿ?
ಸ್ವಲ್ಪ ಹಂಗೆ ತೆಗಿ.
ಅವ್ರನ್ನೇ ತಗೋಬಿಡಿ.
ಈ ದಿನ ನಮ್ಮೆಲ್ಲರಿಗೂ ಒಂದು ಸಂತೋಷವಾದಂಥ ದಿನ. ಯಾಕೆಂದ್ರೆ ಪಾಕಿಸ್ತಾನದವರು ಕಾರ್ಗಿಲಲ್ಲಿ, ಕಾರ್ಗಿಲ್ ಅಂದ್ರೆ ಲಡಾಖಲ್ಲಿ ಇರ್ತಕ್ಕಂಥ ಕಾರ್ಗಿಲ್ ಪ್ರದೇಶ, ಅದರಲ್ಲಿ ಸುಮಾರು ಜಾಗವನ್ನ, ನಮ್ಮ ಜಾಗವನ್ನ ಹಿಡ್ಕೊಂಡ್ಬಿಟ್ಟಿದ್ರು ಯುದ್ಧ ಮಾಡಿ. ಅಂತ ಸಂದರ್ಭದಲ್ಲಿ ನಮ್ಮ ಸೈನಿಕರು ಹೋರಾಟ ಮಾಡಿ 1999ನೇ ಇಸ್ವಿ ಜುಲೈ 26ನೇ ತಾರೀಕು ನಾವು ಗೆದ್ದಂತ ದಿನ. ಯಾವುದು ಪಾಕಿಸ್ತಾನದಲ್ಲಿ ಗೆದ್ದು ನಮ್ಮಿಂದ ಹಿಡ್ಕೊಂಡಿದ್ದಂತ ಎಲ್ಲ ಜಾಗವನ್ನು ನಾವು ವಾಪಸ್ ಪಡೆದಂತ ದಿನ ಕಾರ್ಗಿಲ್ ಯುದ್ಧ. ಗೊತ್ತಾಯ್ತೇನಪ್ಪ? ಅಂತ ಕಾರ್ಗಿಲ್ ಯುದ್ಧವನ್ನು ಗೆದ್ದಂತ ಅವಾಗ ನಮ್ಗೆ ಯಾರು ಪ್ರೈಮ್ ಮಿನಿಸ್ಟರ್ ಇದ್ದಿದ್ದು? ವಾಜಪೇಯಿ ಅವರು ಪ್ರೈಮ್ ಮಿನಿಸ್ಟರ್ ಇದ್ರು. ಅಂತ ಸಂದರ್ಭದಲ್ಲಿ ನಾವು ನಮ್ಮ ನೆಲವನ್ನು ರಕ್ಷಣೆ ಮಾಡಿದಂತ ದಿನ ಈ ಕಾರ್ಗಿಲ್ ದಿವಸ, ವಿಜಯೋತ್ಸವ ದಿವಸ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯರೆಲ್ಲರೂ ಒಗ್ಗಟ್ಟಾಗಿದ್ದು, ನಾವೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಸೇರಿರ್ತಕ್ಕಂಥ ದೇಶ ಇದು. ನಮ್ಮ 150 ಭಾಷೆ ಇರ್ತಕ್ಕಂಥ ದೇಶ. ನಾವೆಲ್ಲ ಒಗ್ಗಟ್ಟಾಗಿರೋಣ. ಅನೇಕ ವೈವಿಧ್ಯತೆ ಇರುವಂಥ ದೇಶ ಇದು. ಒಂದೊಂದು ಊರಲ್ಲಿ ಒಂದೊಂದು ಸಂಸ್ಕಾರ, ಒಂದೊಂದು ಸಂಸ್ಕೃತಿ ಎಲ್ಲ ಒಳಗೊಂಡಂಥ ದೇಶ ಭಾರತ ದೇಶ. ಈ ಭಾರತ ದೇಶದಲ್ಲಿ ಜಾತಿ, ಮತ, ಭಾಷೆ, ಧರ್ಮ ಯಾವುದು ನೋಡದೆ ನಾವೆಲ್ಲ ಭಾರತೀಯರು, ನಾವೆಲ್ಲ ಇಂಡಿಯನ್ಸ್ ಅನ್ನೋದನ್ನ ನಾವ್ಯಾರು ಮರೆಯದೆ ಈ ಭಾರತವನ್ನ ಸುರಕ್ಷಿತವಾಗಿ, ಸಂರಕ್ಷಿತವಾಗಿ ನಾವು ಚೆನ್ನಾಗಿ ಮುನ್ನಡೆಸ್ಕೊಂಡು ಹೋಗೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳು ಹೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ.
ರಾಜೇಶ್ ಸರ್ ಅವರಿಗೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ ನಮ್ಮ ಈ ದಿನದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶಾಸಕರಾದಂತಹ ಕುಟ್ಟಪ್ಪ ಸರ್ ಅವರು. ಧನ್ಯವಾದಗಳು ರಾಜೇಶ್ ಸರ್.
ಸ್ವಲ್ಪ ಹಿಂಗೆ. ಇಲ್ಲ ಇಲ್ಲ, ಕರೆಕ್ಟ್ ಇದೆ ಬಿಡಿ. ಹಾಂ, ರೈಟ್, ರೆಡಿ ಸರ್. ಎಲ್ಲರೂ ಒಂದು ಸೆಕೆಂಡ್ ಮುಂದೆ ನೋಡಿ.
ಹಂಗೆ ನೀವು ಹಂಗೆ ಹಂಗೆ ನಿಂತ್ಕೊಬಿಡಿ ಈ ಕಡೆ.
ಸರ್, ಎಲ್ಲರೂ ಮುಂದೆ ನೋಡಿ ಸರ್.